ಒಳಗೆ ಕೇಳಿರಯ್ಯ ಎರಡಾಳಿನ ಭಾಷೆಯ, ಕೊಲುವೆನೆಂಬ ಭಾಷೆ ದೇವನದಾದರೆ ಗೆಲುವೆನೆಂಬ ಭಾಷೆ ಭಕ್ತನದು, ಸತ್ಯವೆಂಬ ಕೂರಲಗವ ಹಿಡಿದು ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮದೇವ. ಪ್ರಾತಸ್ಮರಣೀಯರಾದ ಸಕಲ ಜೀವಾತ್ಮರಿಗೆ ಲೇಸನೆ ಬಯಸಿದ ಬಸವಾದಿ ಶರಣರನ್ನು ಸ್ಮರಣೆ ಮಾಡಿ ಲಿಂಗೈಕ್ಯ ನೂರಂದೇಶ್ವರ ಶಿವಯೋಗಿಗಳವರ ದಿವ್ಯ ಬೆಳಕಿನಲ್ಲಿ ಹಮ್ಮಿಕೊಂಡಿರುವಂಥ ಶ್ರೀ ವೀರಭದ್ರೇಶ್ವರ ಜಾತ್ರೆ ದಾಸೋಹ ಮಹಾಮನೆಯ ಲೋಕಾರ್ಪಣೆ ಅಂಗವಾಗಿ ಹಮ್ಮಿಕೊಂಡಿರುವಂಥ ಶರಣರ ಪುರಾಣ, ಈ ಪುರಾಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮೆಲ್ಲರಿಗೂ ಆಶೀರ್ವಚನ ದಯಪಾಲಿಸಿದ ಪುರಾಣ ಪ್ರವಚನ ದಾಸೋಹಗೈದಂಥ ಪೂಜ್ಯರಿಗೂ ಅತಿಥಿಗಳಿಗೂ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಕಳೆದ ಒಂಬತ್ತನೇ ತಾರೀಕಿನಿಂದ ಇವತ್ತಿನವರೆಗೆ ಅಂದರೆ ಹದಿನಾಲ್ಕು ದಿವಸಗಳವರೆಗೆ ಶರಣ ಪುರಾ ಶರಣರ ಪುರಾಣ ಯಶಸ್ವಿಯಾಗಿ ಸಾಗ್ತಾ ಬಂದು ನಾಳೆಯ ದಿವಸ ಮಂಗಲಗೊಳ್ತಾ ಇದೆ. ಪ್ರತಿನಿತ್ಯವೂ ಪುರಾಣ ಜೊತೆಗೆ ದಾಸೋಹ, ಅನ್ನ ದಾಸೋಹ, ಈ ಎರಡು ಕಾರ್ಯಕ್ರಮಗಳನ್ನು ತಾವೆಲ್ಲರೂ ಒಂದಾಗಿ ಒಮ್ಮನಸ್ಸಿನಿಂದ ಈ ವೀರಭದ್ರೇಶ್ವರರ ಹೆಸರಿನಲ್ಲಿ ನೆರವೇರಿಸಿರೋದು ಎಲ್ಲಿಲ್ಲದ ಸಂತಸ ತಂದಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾನೆ. ಇವತ್ತು ಪೂಜ್ಯ ಅಥಣಿ ಮೋಟಿಗಿ ಮಠದ ಶಿವಾನುಭವ ಚರವರ್ಯರಾದಂಥ ಕವಿ ಸಾಹಿತಿಗಳಾದಂಥ ಪ್ರಬುದ್ಧ ಪ್ರವಚನಕಾರರಾದಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಪ್ರಭು ಚನ್ನಬಸವ ಮಹಾಸ್ವಾಮಿಗಳು ಇಲ್ಲಿಯವರೆಗೆ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಅತ್ಯುತ್ತಮವಾಗಿರುವಂಥ ಮಾರ್ಗದರ್ಶನವನ್ನು, ತಿಳುವಳಿಕೆಯನ್ನು ನೀಡಿದ್ದಾರೆ. ಅವರ ಆಶೀರ್ವಚನದ ಪ್ರಾರಂಭದ ಮಾತುಗಳಲ್ಲಿ ಒತ್ತಿ ಒತ್ತಿ ಏನು ಹೇಳುತ್ತಿದ್ರು ಅಂದರೆ, ಮೋರಟಿಗಿ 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 ಮಠ ಬೆಳಗಾವಿ ಜಿಲ್ಲೆಯ ಅಥಣಿಯೊಳಗದ, ಅದು ಮೋಟಿಗಿ ಮೋಟಿಗಿ ಮಠ. ಈ ಮೋಟಿಗಿ ಬರೀ ಅವ್ರದ್ದಷ್ಟೇ ಅಲ್ಲ, ಈ ಮೋರಟಗಿ ಊರ ನಮ್ಮದು ಅಂತ ತಿಳ್ಕೊಂಡು ಅಷ್ಟೇ ಅಭಿಮಾನದಿಂದ ಆ ಮೋಟಿಗಿ ಮಠದ ಆ ಮೋಟಿಗಿ ಮಠದ ಉದ್ಘಾಟನೆ ಸಂದರ್ಭದಲ್ಲಿ ನಾನು ಒಂದು ತಿಂಗಳು ಪ್ರವಚನ ಮಾಡಿದೆ. ಒಂದು ತಿಂಗಳ ಕಾರಣ ಅಂದರೆ ಮೋರಟಗಿ ಅಂದರೆ ನಮ್ಮೂರು ಅಂತ. ನಂತರ ಇವರು ಪಟ್ಟಾಧಿಕಾರದ ಸಂದರ್ಭದಲ್ಲಿಯೂ ಕೂಡ ಒಂದು ತಿಂಗಳ ಪ್ರವಚನ ಮಾಡಿ ಆ ಎರಡೂ ಕಾರ್ಯಕ್ರಮಗಳು ಯಶಸ್ವಿ ಆಗಲಿಕ್ಕೆ ಮೂಲ ಕಾರಣ ಅಂದರೆ ಮೋರಟಗಿ ಊರು ಅನ್ನೋದು ನಾನು ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಅಂಥ ಮೋರಟಗಿ ಸ್ವಾಮಿಗಳು ಈ ಮಠದ ಪೀಠವನ್ನು ಅಲಂಕಾರ ಮಾಡಿದ ಮೇಲೆ ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ, ಅದು ವಿಶೇಷವಾಗಿ ಸಾಹಿತ್ಯ ಕ್ಷೇತ್ರದಲ್ಲಿ ದಾಪುಗಾಲು ನೀಡಿ ಇಡೀ ಕರ್ನಾಟಕದಾದ್ಯಂತ ಹೆಸರುವಾಸಿಯಾದಂಥ ಮಹಾಸ್ವಾಮಿಗಳು ಯಾರಾದರೂ ಇದ್ದರೆ ಅವರು ಪ್ರಭುಚನ್ನ ಬಸವ ಸ್ವಾಮಿಗಳು ಅಂದರೆ ತಪ್ಪಾಗಲಿಕ್ಕಿಲ್ಲ. ಅವರು ಇತ್ತೀಚೆಗೆ ಇತ್ತೀಚೆಗೆ ಅಂದರೆ ನಿಮಗೆಲ್ಲ ಕರೋನಾ ನೆನಪು ಮಾಡ್ತೀನಿ. ಆ ಕರೋನಾ ಬಂದಂಥ ಸಂದರ್ಭದಲ್ಲಿ ಭಾಳಷ್ಟು ಜೀವಿಗಳು ಜೀವಗಳು ಬಲಿಯಾದವು. ಅಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸುಮ್ಮನೆ ಕುಂತು ಸಮಯ ಹಾಳು ಮಾಡಬಾರದು ಅಂತ ಪೂಜ್ಯ ಮಹಾಸ್ವಾಮಿಗಳು ಆ ಕರೋನಾದ ಸಂದರ್ಭದಲ್ಲಿ ಒಂದು ಅಪರೂಪದ ಅತ್ಯದ್ಭುತವಾಗಿರುವಂಥ
ಮಹಾತ್ಮರ ಚರಿತಾಮೃತ ಅದು ಒಂದು ಸಾವಿರ ಪುಟ,
ಎಷ್ಟು ಪುಟ, ಆ ಒಂದು ಸಾವಿರ ಪುಟಗಳನ್ನು ಒಳಗೊಂಡಿರುವಂಥ ಮಹಾತ್ಮರ ಚರಿತಾಮೃತ ಅನ್ನುವಂಥ ಒಂದು ಅಪರೂಪದ ಗ್ರಂಥವನ್ನು ಬರೀತಾರೆ. ಮೂರ್ನೂರ
ಎರಡು ನೂರ ಹದಿನಾರು.
ಎರಡು ನೂರ ಹದಿನಾರು ಶಿವಯೋಗಿಗಳ, ಸಂತರ, ಶರಣರ ಚರಿತ್ರೆಯನ್ನು ಒಳಗೊಂಡಿರುವಂಥ ಅಪರೂಪದ ಗ್ರಂಥ ಅದನ್ನು ಬರೆದು ಪ್ರಕಟ ಮಾಡಿ ಇಡೀ ನಾಡಿನಾದ್ಯಂತ ಬಿಡುಗಡೆ ಮಾಡ್ತಾರೆ.
ಹತ್ತಾರು ಸಾವಿರ ಪ್ರತಿಗಳು ಭಕ್ತರ ಕೈಗೆ ಸೇರಿ ಎಲ್ಲ ಶರಣರ ಮಹಾತ್ಮರ ಶಿವಯೋಗಿ ಸಂತರ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಕೆ ಅನುವು ಮಾಡಿಕೊಟ್ಟಂಥ ಪೂಜ್ಯ ಪಾದರು ಯಾರಾದರೂ ಇದ್ದರೆ ಅವರು ಮೋರ್ಟಿಗೆ ಮಠದ ಚನ್ನಬಸವ ಪ್ರಭು ಚನ್ನಬಸವ ಮಹಾಸ್ವಾಮಿಗಳು ಅಂತ ತಪ್ಪಾಗಲಿಕ್ಕಿಲ್ಲ. ಅಂಥ ಮಹಾಸ್ವಾಮಿಗಳು ನಿಮ್ಮೆಲ್ಲರ ಪ್ರೀತಿಯ ಭಕ್ತಿಗೆ ದಯಮಾಡಿಸಿ ಇವತ್ತು ನಿಮಗೆಲ್ಲ ಆಶೀರ್ವಚನ ದಯಪಾಲಿಸಿದ್ದಾರೆ. ಅವರ ಆಶೀರ್ವಾದ ಸದಾ ಈ ಊರಿಗೆ ನಿರಂತರ ಇರಬೇಕು ಅನ್ನುವಂಥ ಮಾತನ್ನು ಮತ್ತೊಮ್ಮೆ ನೆನಪಿಸ್ತಾನೆ ಪೂಜ್ಯ ನಮ್ಮ ಯಡ್ರಾಮಿ ವಿರಕ್ತ ಮಠದ ಸಿದ್ಧಲಿಂಗ ಮಹಾಸ್ವಾಮಿಗಳು. ಅವರ ಪ್ರವಚನ, ಅವರ ಪುರಾಣ ಹೇಳುವ ಶೈಲಿ ಬಹುಶಃ ನಿಮಗೆಲ್ಲ ಬಹಳಷ್ಟು ಹಿಡಿಸಿದೆ ಅನ್ನುವುದನ್ನು ಭಕ್ತರಿಂದ ನನಗೆ ಕೇಳಿ ಬಂತು. ಅಂಥ ಪೂಜ್ಯ ಮಹಾಸ್ವಾಮಿಗಳು ಇವತ್ತು ಈ ಭಾಗದಲ್ಲಿ ಹನ್ನೆರಡು ತಿಂಗಳೂ ಕೂಡ ಊರೂರಿಗೆ ಹೋಗಿ ಭಕ್ತರ ಮನೆ ಮನೆಗೆ ಹೋಗಿ ಶಿವಾನುಭವ ಬಸವಾದಿ ಶರಣರ ವಿಷಯಗಳನ್ನು ಪ ಹೇಳುವುದರ ಮೂಲಕ ಸನ್ಮಾರ್ಗದತ್ತ ಎಲ್ಲರನ್ನ ಕರ್ಕೊಂಡು ಕರ್ಕೊಂಡು ಹೋಗುವಂಥ ಅಪರೂಪದ ಸ್ವಾಮಿಗಳು ನಮ್ಮ ಯಡ್ರಾಮಿಯ ಸಿದ್ಧಲಿಂಗ ಸ್ವಾಮಿಗಳು, ಎಮ್ ಎ ಪದವೀಧರರು. ಅಂಥ ಮಹಾಸ್ವಾಮಿಗಳು ಕೂಡ ನಿಮ್ಮ ಭಕ್ತಿ ಕರೆಗೆ ಬಂದು ಪುರಾಣ ಪ್ರವಚನ ನೆರವೇರಿಸಿ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾಗಿದ್ದಾರೆ. ಒಟ್ಟಿನಲ್ಲಿ ಮೋರ್ಟಿಗೆಯ ಸರ್ವ ಸಮುದಾಯದ ಸದ್ಭಕ್ತರ ಒಂದು ಸಹಾಯ ಸಹಕಾರ, ಒಂದು ಭಕ್ತಿ ಸೇವೆಯಲ್ಲಿ ವೀರಭದ್ರೇಶ್ವರ ಸೇವಾ ಸಮಿತಿಯವರು ಇವತ್ತು ಕಂಕಣಬದ್ಧರಾಗಿ ನಿಂತುಕೊಂಡು ಈ ಜಾತ್ರೆಯ ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣೀಕರ್ತರಾಗಿದ್ದಾರೆ. ಇಂಥ ಧಾರ್ಮಿಕ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಹಾಯ ಹಸ್ತವನ್ನು ನೀಡಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾನವ ಜನ್ಮ ಶ್ರೇಷ್ಠ ಅಂತ ತಿಳಿದು ಆ ದಿಸೆಯಲ್ಲಿ ವೀರಭದ್ರೇಶ್ವರರ ಕೃಪೆಗೆ ಪಾತ್ರರಾಗ್ತಿರಲ್ಲ. ಇದಕ್ಕಿಂತ ಹೆಚ್ಚಿನ ಹೆಮ್ಮೆಯ ವಿಷಯ ಏನು ಅನ್ನೋದನ್ನು ತಾವೆಲ್ಲ ಭಾವಿಸ್ಕೊಳ್ಬೇಕು. ಎಲ್ಲರಿಗೂ ಆ ವೀರಭದ್ರೇಶ್ವರರ, ನೂರಂದೇಶ್ವರರ, ಸಿದ್ದರಾಮೇಶ್ವರರ ಆಶೀರ್ವಾದ ಸದಾ ಇರಲಿ ಅಂತ ತಿಳ್ಕೊಂಡು ಆಶಿಸಿ ನನ್ನ ಮಾತಿಗೆ ವಿರಾಮ.